ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ನಾನು ನಿಮಗೆ ಹೇಳಬೇಕು ಅಥವಾ ಮಾಹಿತಿ ಕೊಡಬೇಕು ಅಂದ್ಕೊಂಡಿರೋ ಗಿಡದ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಕಾಡು ಬಸಳೆ ಅಂತ ಹೇಳಿ, ಇದಕ್ಕೆ ಇನ್ನೊಂದು ಹೆಸರು ಬಂದ್ಬಿಟ್ಟು ಕರೆ ಬಸಳೆ ಅಂತ ಹೇಳಿ ಕರೀತಾರೆ. ಸೊ ನನ್ನ ಹತ್ರ ನಾನು ಮನೆಯಲ್ಲಿ ಹಾಕ್ಕೊಂಡಿರೋ ಅಂಥ ಗಿಡ ಹಸಿರು ಬಣ್ಣದ್ದು, ಹಸಿರು ಕಲರ್ ಇದೆ, ಗ್ರೀನ್ ಕಲರ್ದು. ಮತ್ತು ನಾನು ಕೇಳ್ಪಟ್ಟೆ ಇದರಲ್ಲಿ ರೆಡ್ ಕೂಡ ಸಿಕ್ಕತ್ತೆ ಅಂತ ಹೇಳಿಬಿಟ್ಟು. ಅದು ರೆಡ್ ನಾನು ನೋಡಿಲ್ಲ. ಇದು ನನ್ನ ಹತ್ರ ನಾನು ಬೆಳೆಸ್ಕೊಂಡಿರೋವಂಥದ್ದು, ನನ್ನ ಮನೆ ಪಾಟಲ್ಲಿ ಇರೋವಂಥದ್ದು ಗ್ರೀನ್ ಮಾತ್ರ ಇದೆ. ಸೊ ನಾನು ಈ ಗಿಡನ ನಾನು ಸುಮಾರು ಒಂದು ವರ್ಷ ಆಯಿತು ಅನ್ಸುತ್ತೆ, ಒಂದು ವರ್ಷದಿಂದ ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡೆ. ನೋಡ್ಬೋದು ನೀವು ಎಷ್ಟು ದೊಡ್ಡ ಗಿಡ ಆಗಿ ನಿಂತಿದೆ ಇಲ್ಲಿ. ಮತ್ತು ಇದು ಚಿಕ್ಕ ಚಿಕ್ಕ ಸಸಿಗಳು ಕೂಡ ಬಂದಿದೆ ನೋಡಿ. ಸೊ ಈ ಎಲ್ಲ ಸಸಿಗಳಿಗೂ ಬೇರು ಬೇಕು ಅದು ಅಂತ ಏನೂ ಇಲ್ಲ. ನೀವೇನಾದರೂ ಬೆಳೆಸಬೇಕು ಅಂತ ಹೇಳಿದ್ರೆ ಅಯ್ಯೋ ಗಿಡ ಹೇಗೆ ಅದು ಬೇರು ಬೇಕಾಗುತ್ತಾ ಅಂತ ಎಲ್ಲ ಇದ್ದರೆ ಇಲ್ಲ, ಬೇರಂತೂ ಬೇಕಾಗೇ ಇಲ್ಲ. ಸೊ ಇಲ್ಲಿ ಏನು ಕಾಣಿಸ್ತಾ ಇದೆ, ಇದು ಒಂದು ಎಲೆ ಇದೆ ಅಲ್ವಾ, ಈ ಎಲೆ ಕೆಳಗಡೆ ಬಿದ್ದು ಇಲ್ಲೆಲ್ಲ ಬರುತ್ತಲ್ವ, ಇಲ್ಲಿಂದೆಲ್ಲ ರೂಟ್ ಬಂದ್ಬಿಡತ್ತೆ. ಅದ ಮಣ್ಣಿಗೆ ಬಿದ್ದು ಸ್ವಲ್ಪ ನೀರು ಕೊಟ್ಟರೆ ಸಾಕು, ಇದೆಲ್ಲ ರೂಟ್ ಬರುತ್ತೆ. ಸೊ ಪ್ರತಿಯೊಂದು ಈ ಥರ ಇರೋದ್ರಲ್ಲೂ ಕೂಡ ನಮಗೆ ರೂಟ್ ಸಿಕ್ಕತ್ತೆ. ಸೊ ಹಾಗಾಗಿ ಪ್ರತಿಯೊಂದರಲ್ಲೂ ಬರೋ ರೂಟಿಂದ ಒಂದೊಂದು ಗಿಡಗಳಾಗಿ ಅದು ಮಾರ್ಪಾಡಾಗ್ತದೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಸೊ ಇದೆಲ್ಲ ಒಂದೊಂದೇ ಒಂದೊಂದೇ ಎಲೆಗಳು ಬಿದ್ದಾಗ ಆ ಎಲೆಗಳಿಂದ ರೂಟ್ ಬಂದಿರೋ ಅಂಥದ್ದು, ಅದರಿಂದ ಬೆಳೆದುಕೊಂಡಿರೋ ಅಂಥದ್ದು ಗಿಡಗಳಿದೆಲ್ಲ ಕಾಡು ಬಸಳೆ. ಸೊ ಕಾಡು ಬಸಳೆ ಅತ್ಯಂತ ಪೋಷಕಾಂಶಗಳನ್ನು ಮತ್ತು ವಿಟಮಿನ್ಸ್ಗಳನ್ನು ಹೊಂದಿರುವಂಥ ಗಿಡ. ಇದು ನಮ್ಮ ಆಹಾರದಲ್ಲಿ ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯ ಖಂಡಿತವಾಗಿಯೂ ಸುಧಾರಿಸುತ್ತೆ, ಮತ್ತು ಆರೋಗ್ಯವಾಗಿ ಕೂಡ ನಾವು ಇರಬಹುದು. ಮತ್ತು ಇದಕ್ಕೆ ತುಂಬ ಜಾಗ ಏನು ಬೇಕಾಗಿಲ್ಲ. ನೋಡಿ, ನಾನು ಒಂದು ಸಣ್ಣ ಪಾಟಲ್ಲಿ ಕೂಡ ಹಾಕಿದ್ದೇನೆ ಇದನ್ನು. ಈ ಸಣ್ಣ ಪಾಟಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಆರೋಗ್ಯಕರವಾಗಿ, ತುಂಬ ಭೋಗವಾಗಿ ಬಂದಿದೆ. ಮತ್ತು ಇದು ಸ್ವಲ್ಪ ಉಷ್ಣ ಇರುವಂಥ ಜಾಗಗಳಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೋಡಿ, ನಿಮ್ಮ ಮನೆಗಳಲ್ಲಿ ಕೂಡ ಒಂದು ಚಿಕ್ಕ ಪಾಟ್ಗಳಲ್ಲಿ ಕೂಡ ಹಾಕಿ ಇದನ್ನು ಬೆಳೆಸಬಹುದು. ಮತ್ತು ಇದರ ನಾವು ಬೆನಿಫಿಟ್ಸ್ ನಾವು ನೋಡ್ತಾ ಬಂದರೆ ಸರಿ ಸುಮಾರು ಬೆನಿಫಿಟ್ಸ್ಗಳನ್ನು ನಾವು ಕಾಣಬಹುದು ಇದರಲ್ಲಿ. ಸೊ ಇಂಪಾರ್ಟೆಂಟಾಗಿ ನಾವು ಇದನ್ನು, ಇದು ನಮ್ಮ ಹೃದಯ ಸಂಬಂಧ ಅಥವಾ ಹೃದಯದ ಆರೋಗ್ಯವನ್ನು ಹೆಚ್ಚುತ್ತಂತೆ ಇದರಲ್ಲಿರೋ ಪೋಷಕಾಂಶಗಳು. ಯಾಕಂತ ಹೇಳಿದರೆ ನಮಗೆ ಈ ಕಾಡು ಬಸಳೆಯಲ್ಲಿ ವಿಟಮಿನ್ ಎ ಇದೆ, vitamin C, vitamin K, iron, calcium ಮತ್ತು ಸಮ್ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಇದು ನಮ್ಮ ಹೃದಯದ ಒಂದು ಆರೋಗ್ಯವನ್ನು ಹೆಚ್ಚುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತು ನಮ್ಮ ಚರ್ಮದ ಆರೋಗ್ಯ ಮತ್ತು ಕೂದಲು ಉದುರುವುದನ್ನು ನಿವಾರಣೆ ಮಾಡುತ್ತೆ ಅಥವಾ ಕಡಿಮೆ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಆಮೇಲೆ ಇದು ನಮ್ಮ ಇಮ್ಯುನಿಟಿ ಸಿಸ್ಟಮನ್ನು ಕೂಡ ಬೂಸ್ಟ್ ಮಾಡುತ್ತೆ. ಯಾಕಂದರೆ ನಾನು ಆಲ್ರೆಡಿ ಹೇಳ್ದಾಗೆ ಇದರಲ್ಲಿ ವಿಟಮಿನ್ ಎ, ಸಿ, ಕೆ ಮತ್ತು ಐರನ್, ಕ್ಯಾಲ್ಶಿಯಂ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಸೊ ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಕೂಡ ಇದು ಬೂಸ್ಟ್ ಮಾಡುತ್ತೆ.
ಮತ್ತು ಹೆಲ್ದಿಯಾಗಿರೋ ಥರ ನೋಡ್ಕೊಳ್ಳುತ್ತೆ. ನಮ್ಮ ಆರೋಗ್ಯದಲ್ಲಿ ನಾವು ಇದನ್ನೆಲ್ಲ, ಸಾರಿ, ಊಟದಲ್ಲಿ ನಾವು ಇದನ್ನೆಲ್ಲ ಉಪಯೋಗ ಮಾಡೋದ್ರಿಂದ. ಆಮೇಲೆ ನಮ್ಮ ಏನಾದರೂ ಅಲರ್ಜಿ ಇದ್ದರೆ ಅಥವಾ ಅಜೀರ್ಣತೆ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ. ಆಮೇಲೆ ಜೀರ್ಣಶಕ್ತಿನ ಸುಧಾರಣೆ ಮಾಡುತ್ತೆ. ಆಮೇಲೆ ನಮ್ಮ ಬಾಡಿನ ತಂಪಾಗಿ ಇಡಲಿಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಫ್ರೆಂಡ್ಸ್, ನಿಮ್ಮ ಮನೆಗಳಲ್ಲಿ ಕೂಡ ಈ ಕಾಡು ಬಸಳೆಯನ್ನು ಬೆಳೆಸಿ, ಆಮೇಲೆ ಮತ್ತು ಆಹಾರದಲ್ಲಿ ಯೂಸ್ ಮಾಡ್ಕೊಳ್ಳಿ. ಈಗ ಆಹಾರದಲ್ಲಿ ಬಳಸಿ, ಇದನ್ನು ಆಹಾರದಲ್ಲಿ ಬಳಸಿ ನಾವು ಇದನ್ನು ಊಟದ ರೂಪದಲ್ಲಿ ತಗೊಂಡ್ರೆ ಇದು ಖಂಡಿತ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲ ಉಪಯೋಗ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಸ್ ಏನಿದೆಯೋ ಅದನ್ನು ಖಂಡಿತವಾಗ್ಲೂ ನನಗೆ ಇಲ್ಲಿ ತಿಳಿಸಿ. Thank you.